Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ರಶ್ಮಿತಾ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವತ್ತು ನಾನಿಲ್ಲಿ ಹಾಲು ಪೌಡ್ರನ್ನ ಯೂಸ್ ಮಾಡಿಕೊಂಡು ದೂದ್ ಪೇಡ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಸಾಕು ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಈಗ ಬನ್ನಿ ರೆಸಿಪಿ ನೋಡೋಣ. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ ಮತ್ತು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೊಬೇಕಾಗುತ್ತೆ. ನೀವು ಒಂದೆಳೆ ಪಾಕ ತೆಗಿಯೋಕೆ ಬಂತು ಅಂದರೆ ಈಸಿಯಾಗಿ ನೀವು ಸುಮಾರು ರೆಸಿಪಿಗಳ್ನ, ಸುಮಾರು ಸ್ವೀಟ್ಗಳ್ನ ಮಾಡ್ಕೊಬೋದು ನೀವು. ಮೇಯ್ನ್ ಏನಂದರೆ ನಮಗೆ ಪಾಕ ತೆಗಿಯೋದು ಬರಬೇಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಕೊನೆಯವರೆಗೂ ನೋಡಿ. ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ಒಂದೆಳೆ ಪಾಕ ತೆಗಿತಾ ಇದ್ದೀವಿ ನಾವು. ಸಕ್ಕರೆ ಎಲ್ಲ ಕರಗಿ ಒಂದು 2 ನಿಮಿಷ ಈ ಥರ ಮಾಡಿಕೊಂಡ್ರೆ ಎಲ್ಲ ಮೇಲ್ಗಡೆ ಎಲ್ಲ ನೊರೆ ನೊರೆ ಥರ ಬರುತ್ತೆ. ನೊರೆ ನೊರೆ ಥರ ಬಂದಮೇಲೆ ಒಂದು 2ರಿಂದ 3 ನಿಮಿಷದೊಳಗೆ ನಮಗೆ ಒಂದೆಳೆ ಪಾಕ ಬರುತ್ತೆ. ಈಗ ನಮಗೆ ಒಂದೆಳೆ ಪಾಕ ಬಂದಿದೆ, ನಾನು ತೋರಿಸ್ತಾ ಇದ್ದೀನಿ. ನಾವು ನೀರಲ್ಲಿ ಬಿಟ್ಟರೆ ಅದು ಕರಗಬಾರ್ದು, ಆ ರೀತಿ ಇದ್ರೇ ನಮ್ಮದು ಒಂದೆಳೆ ಪಾಕ ಬಂದಿದೆ ಅಂತ. ಇಲ್ಲಿ ನಾನು 1 ಕಪ್ ಹಾಲು ಪೌಡ್ರ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಇಲ್ಲಿ ನಾನು ಒಲೆ ಮೇಲೆ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸೈಡಲ್ಲಿ ಎತ್ತಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಬೇಕು. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಮತ್ತು ಅಂಟೋದಿಲ್ಲ, ಆ ರೀತಿ ಇರುತ್ತೆ. ನೋಡಿಲಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತ. ಈ ರೀತಿ ಪ್ಯಾನ್ ಬಿಟ್ಕೊಂಬರ್ಬೇಕು. ನೀವು ದಪ್ಪ ಇರುವಂಥ ಪ್ಯಾನ ತೊಗೊಳ್ಳಿ, ಇಲ್ಲ ನಾನ್ಸ್ಟಿಕ್ ಆದ್ರೂ ಸರಿ ಹೋಗುತ್ತೆ. ನಾನಿಲ್ಲಿ ಬಂದವ್ರ ಹತ್ರ ಊರ ಮೇಲೆ ಬರ್ತಾರಲ್ಲ ಮಾರ್ಕೊಂಡು, ಅವ್ರ ಹತ್ರ ತೊಗೊಂಡಿದ್ದು ಪ್ಯಾನು. ಸೊ ಅದು ಒಂಚೂರು ಚೆನ್ನಾಗಿಲ್ಲ. ನಾನು ನಾನ್ಸ್ಟಿಕ್ ಅಂತ ತೊಗೊಂಡೆ, ಅವ ಏನೋ ಕೂಡ ನಾನ್ಸ್ಟಿಕ್ ಅಂತಲೇ ಹೇಳ್ಬಿಟ್ಟು ಕೊಟ್ಟೋದ್ರು. ಸೊ ಅದು ನಾನ್ಸ್ಟಿಕ್ ಪಾತ್ರೆನೇ ಅಲ್ಲ, ನಂದೆಲ್ಲ ತಳ ಅಂಟಿದೆ ನೋಡಿ. ನೀವು ಈ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನಿಲ್ಲಿ ಸೈಡಲ್ಲಿ ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ಮಾಡಿರೋಂಥ ದೂದ್ ಪೇಡನ ಅದ್ರಲ್ಲಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸ್ಪ್ರೆಡ್ ಮಾಡಬೇಕು ಪೂರ್ತಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಬೋದು ನಾವು.
ಇದು ಬಿಸಿ ಇದೆ, ಹಾಗಾಗಿ ನನ್ನ ಕೈಯಲ್ಲಿ ಮುಟ್ಟೋಕ್ಕಾಗ್ತಿಲ್ಲ, ಅದಕ್ಕೆ ಸ್ಪೂನಲ್ಲಿ ಕೂಡ ಆಗಲಿಲ್ಲ. ಅದರಿಂದ ನಾನು ಒಂದು ಲೋಟ ತಗೊಂಡು ಈ ರೀತಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇದನ್ನ ಒಂದು 30 ನಿಮಿಷ ತಣ್ಣಗಾಗೋಕೆ ಬಿಡಬೇಕು. ತಣ್ಣಗಾದರೆ ಆಮೇಲೆ ನಾವು ಕಟ್ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲ್ ಕೂಡ. ನಮಗೆ ಅಂಗನವಾಡೀಲಿ ಎಲ್ಲ ಕೊಡ್ತಾರೆ ನೋಡಿ, ಅಂದರೆ ಬಾಣಂತಿ ಅವ್ರಿಗೆ ಮತ್ತು ಬಸ್ರಿ ಅವ್ರಿಗೆ ಎಲ್ಲ ಹಾಲು ಪೌಡ್ರಸ್ನೆಲ್ಲ ಕೊಡ್ತಾರೆ ನೋಡಿ. ಇಲ್ಲಾಂತಂದರೆ ಅಂಗನವಾಡೀಲಿ ಹೋಗಿ ಕೇಳಿದ್ರು ಕೂಡ ಅವ್ರು ಕೊಡ್ತಾರೆ. ನೀವು ತೊಗೊಂಬಂದು ಆರಾಮಾಗಿ ಮಾಡ್ಕೊಬೋದು. ನಾನು ಪೂರ್ತಿಯಾಗಿ ತಣ್ಣಗಾಗೋಗ್ಬಿಟ್ಟಿದ್ದೆ. ಸೊ ಈಗ ಕಟ್ ಮಾಡ್ತಿದ್ದೀನಿ. ನೀವು ಮೇಲ್ಗಡೆನೂ ತುಪ್ಪ ಹಚ್ಚಬೇಕು, ಆವಾಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬೇಕಂತಂದರೆ ಡ್ರೈ ಫ್ರೂಟ್ ಕೂಡ ಹಾಕೊಬೋದು. ನಾನಿಲ್ಲಿ ಒಂದೇ ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಕಟ್ ಮಾಡೋದಕ್ಕೆ ಆಗ್ತಿಲ್ಲ, ಹಾಗಾಗಿ ನಿಮಗೆ ಕಟ್ ಮಾಡಿರೋವಂಥದ್ದನ್ನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಬೇಕ್ರಿಲೆಲ್ಲ ತರೋದು ಅಷ್ಟು ಹೆಲ್ತಿ ಅಲ್ಲ, ಅನಾರೋಗ್ಯಕ್ಕೆ ಕಾರಣ ಆಗ್ಬೋದು. ಸೊ ಮನೆಯಲ್ಲೇ ಈಸಿಯಾಗಿ 2-3 ಐಟಮ್ ಇದ್ದರೆ ಸಾಕು. ಎರಡೇ ಐಟಮ್ ನಾವು ಬಳಸಿರುವಂಥದ್ದು, ಸಕ್ಕರೆ ಮತ್ತು ಹಾಲು ಪೌಡ್ರ್ ಅಷ್ಟೇ. ಆದ್ದರಿಂದ ಆರಾಮಾಗಿ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೂ ಕೂಡ ಕೊಡ್ಬೋದು, ನಾವು ಕೂಡ ತಿನ್ಬೋದು. ತುಂಬ ಹೆಲ್ತಿಯಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆ.
ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Take care, bye bye. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ.